ಎಲ್ಲ ಸ್ಪರ್ಧಾ ಸ್ನೇಹಿತರಿಗೆ ನಮಸ್ಕಾರಗಳು ಹಾಗೂ ಬಸವ ಜಯಂತಿಯ ಶುಭಾಶಯಗಳು. ಸ್ಪರ್ಧಾ ಲೇಖನಿ ಅಕಾಡೆಮಿಗೆ ಸ್ವಾಗತ. ನಾನು ನಿಮ್ಮ ಸ್ನೇಹಿತೆ ರಾಧಿಕಾ ಶೆಟ್ಟಿ. ನಾವು ಇಂದಿನ ತರಗತಿಯಲ್ಲಿ ಭಾರತದ ಒಂದು ಕಿರುಪರಿಚಯವನ್ನ ಮಾಡಿಕೊಳ್ಳೋಣ. ಇದು ನನ್ನ ಮೊದಲ ತರಗತಿಯಾಗಿದ್ದು ನಿಮ್ಮ ಸ್ನೇಹಿತರೊಂದಿಗೆ ಈ ಲಿಂಕನ್ನು ಶೇರ್ ಮಾಡಿ. ಭಾರತದ ಒಂದು ಕಿರುಪರಿಚಯವನ್ನ ನೋಡಿದಾಗ ಭಾರತ ಎಂಬ ಪದದ ಉಲ್ಲೇಖವನ್ನ ನಾವು ಮೊಟ್ಟ ಮೊದಲು ಗಮನಿಸಬೇಕಾದ ಸಂಗತಿ. ಸೊ ಭಾರತ ಎಂಬ ಪದವು ಬಂದಿರುವುದು ದುಷ್ಯಂತ ಮತ್ತು ಶಾಕುಂತಲೆಯ ಪುತ್ರನಾದಂತಹ ಭರತನ ಆಳ್ವಿಕೆಯಿಂದ. ಈ ದುಷ್ಯಂತ ಮತ್ತು ಶಾಕುಂತಲೆಯ ಪುತ್ರ ಭರತನು ಭಾರತದ ಭೂಖಂಡವನ್ನ ಆಳ್ವಿಕೆ ಮಾಡಿರುವ ಕಾರಣಕ್ಕಾಗಿ ನಾವು ಏನಂತ ಕರಿತೀವಪ್ಪ ಅಂದ್ರೆ ನಮ್ಮ ಭೂಖಂಡವನ್ನ ಭಾರತ ಎಂದು ಉಲ್ಲೇಖಿಸುತ್ತೇವೆ. ಸೊ ಭಾರತದ ಒಂದು ಆ, ಇತರೆ ನಾಮಗಳನ್ನ ನೋಡಿದಾಗ ಭಾರತವನ್ನು ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಭಾರತ, ಇಂಡಿಯಾ ಮತ್ತು ಹಿಂದೂಸ್ತಾನ್ ಎಂಬ ಇತರೆ ನಾಮಗಳಿಂದ ನಾವು ಭಾರತವನ್ನ ಉಲ್ಲೇಖಿಸಬಹುದಾಗಿದೆ. ಈ ಭಾರತ ಪದದ ಅರ್ಥವೇನು ಎಂದು ನೋಡಿದಾಗ ಭಾರತವನ್ನ ನಾವು ಬಾ ಎಂದರೆ ಬೆಳಕು, ರಥ ಎಂದರೆ ಆಸಕ್ತರಾಗಿರು ಅಥವಾ ಆಸಕ್ತವಾಗಿರು ಎಂಬ ಅರ್ಥವನ್ನ ನೀಡುತ್ತದೆ. ಸೊ ಭಾರತ ಎಂಬ ಪದವು ಜ್ಞಾನವೆಂಬ ಬೆಳಕಿನಲ್ಲಿ ಆಸಕ್ತರಾಗಿರುವಂತಹ ನಾವು ಭಾರತೀಯ ಸಂತತಿಯವರು ಅಥವಾ ಭಾರತದ ಒಂದು ಪ್ರಜೆಗಳು ಎಂಬ ಉಲ್ಲೇಖವನ್ನ ನಾವು ಭಾರತ ಪದದ ಅರ್ಥದಲ್ಲಿ ಕಾಣಬಹುದಾಗಿದೆ. ಸೊ ಭಾರತದ ಒಂದು ಕಿರುಪರಿಚಯದಲ್ಲಿ ಸೊ ಭಾರತ ಪದವನ್ನ ಮೊಟ್ಟ ಮೊದಲ ಬಾರಿಗೆ ಪರ್ಷಿಯನ್ನರು ಏನಂತ ಕರೆದ್ರಪ್ಪ ಅಂತಂದ್ರೆ ಹಿಂದೂಸ್ತಾನ್. ಸೊ ಹಿಂದೂಸ್ತಾನ್ ಎಂದು ಪರ್ಷಿಯನ್ನರು ಕರೆಯಲು ಕಾರಣವೆಂದರೆ ಸೊ ಭಾರತದಲ್ಲಿ ಹರಿಯುವಂತಹ ಸಿಂಧೂ ನದಿಯನ್ನ ಸಿಂಧೂ ನದಿಯನ್ನ ಪರ್ಷಿಯನ್ನರು ಹಿಂದೂ ಎಂದು ಕರೆಯುವ ಕಾರಣಕ್ಕಾಗಿ ಭಾರತವನ್ನ ಅವರು ಹಿಂದೂಸ್ತಾನ್ ಎಂಬ ಹೆಸರಿನ ಮೂಲಕ ಕರೆದರು. ಇನ್ನ ಭಾರತವನ್ನ ನಾವು ಜಂಬೂ ದ್ವೀಪ ಅಂತ ಕರಿತೀವಿ. ಸೊ ಜಂಬೂ ದ್ವೀಪವೆಂದು ಭಾರತವನ್ನು ಕರೆಯಲು ಕಾರಣವೆಂದರೆ ಸೊ ಭಾರತದ ಒಂದು ಆಕಾರವು, ಭಾರತದ ವಿಸ್ತೀರ್ಣದ ಆಕಾರವು ಜಂಬೂ ದ್ವೀಪ ಅಂದರೆ ಜಂಬು ಎಂದರೆ ನೇರಳೆ ಹಣ್ಣಿನ ಆಕಾರ ಅಂತ ಕರಿತೀವಿ. ಸೊ ಜಂಬು ಎಂದರೆ ನೇರಳೆ ಹಣ್ಣಿನ ಆಕಾರವನ್ನ ಹೋಲುವಂತಹ ಕಾರಣಕ್ಕಾಗಿ ಭಾರತವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಜಂಬೂ ದ್ವೀಪ ಎಂದು ಉಲ್ಲೇಖಿಸಿದ್ದೇವೆ. ತದನಂತರದಲ್ಲಿ ಭಾರತವನ್ನ ಗ್ರೀಕರು, ಸೊ ಭಾರತವನ್ನ ಗ್ರೀಕರು ಏನಂತ ಕರೆದ್ರು ಅಂತಂದ್ರೆ ಇಂಡಿಯಾ ಎಂಬ ಪದದ ಉಲ್ಲೇಖದಿಂದ ಕರೆದ್ರು. ಸೊ ಇಂಡಿಯಾ ಪದದ ಹೆಂಗ್ ಬಂತು ಅಂತಂದ್ರೆ ಸಿಂಧೂ ನದಿಯನ್ನ ಸಿಂಧೂ ನದಿಯನ್ನ ಗ್ರೀಕರು ಇಂಡಸ್ ಎಂಬ ಪದದ ಮೂಲಕ ಕರೆಯುತ್ತಿದ್ದರು. ಇದೇ ಕಾರಣಕ್ಕಾಗಿ ಗ್ರೀಕರು ಭಾರತವನ್ನ ಇಂಡಿಯಾ ಎಂಬ ಪದದ ಮೂಲಕ ಕರೆದರು. ಇನ್ನು ಭಾರತದಲ್ಲಿ ಉತ್ತರ ಅಥವಾ ವಾಯುವ್ಯದ ಒಂದು ಕಣಿವೆಗಳು ಅಂತ ಕರಿತೀವಿ. ಸೊ ಭಾರತದಲ್ಲಿ ಉತ್ತರ ಅಥವಾ ವಾಯುವ್ಯದ ಕಣಿವೆಗಳಂತಂದ್ರೆ ಖೈಬರ್ ಮತ್ತು ಬೋಲಾನ್. ಉತ್ತರ ಮತ್ತು ವಾಯುವ್ಯದ ಕಣಿವೆಗಳು ಎಂದು ಉಲ್ಲೇಖಿಸುವಂತಹ ಭಾರತದ ಕಣಿವೆಗಳೆಂದರೆ ಖೈಬರ್ ಮತ್ತು ಬೋಲಾನ್ ಕಣಿವೆ. ಈ ಖೈಬರ್ ಮತ್ತು ಬೋಲಾನ್ ಕಣಿವೆಗಳು ವಿದೇಶಿಯರ ಒಂದು ಆಕ್ರಮಣಕ್ಕೆ ಸಪೋರ್ಟ್ ಮಾಡಿದಂತಹ ಕಣಿವೆಗಳು ಅಂತ ನಾವು ಕರಿತೀವಿ. ವಿದೇಶಿಗರು ಬೇರೆ ದೇಶದಿಂದ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಲು ಯಶಸ್ವಿ ಮಾಡಿದಂತಹ ಕಣಿವೆಗಳೇ ಖೈಬರ್ ಮತ್ತು ಬೋಲಾನ್ ಕಣಿವೆಗಳು ಅಂತ ಕರಿತೀವಿ. ಸೊ ಫಾರ್ ಎಕ್ಸಾಂಪಲ್ ಗ್ರೀಕರಾಗಿರ್ಬೋದು, ಪರ್ಷಿಯನ್ನರಾಗಿರ್ಬೋದು, ಅರಬ್ಬರಾಗಿರ್ಬೋದು. ಸೊ ಕುಶಾನ್ಸ್ ಕುಶಾನ್ಸ್ ಆಲ್ಸೋ ಭಾರತದವರಲ್ಲ, ಮೇನ್ ಚೀನಾದ ಒಂದು ಯೂಚಿ ಪಂಗಡಕ್ಕೆ ಸೇರಿದವರು ಅಂತ ಕರಿತೀವಿ. ಈ ಕುಶಾನರು ಸಹ ಭಾರತದ ಮೇಲೆ ಆಕ್ರಮಣವನ್ನ ಮಾಡುವುದರ ಮೂಲಕವೇ ಸಹ ಭಾರತವನ್ನ ಅವರು ವಶಪಡಿಸಿಕೊಂಡ್ರು ಅಂತ ನಾವು ಹೇಳ್ತೀವಿ. ಸೊ ಖೈಬರ್ ಮತ್ತು ಬೋಲಾನ್ ಕಣಿವೆಗಳು ವಿದೇಶಿಯವರ ವಿದೇಶಿಯರ ಒಂದು ಹೆದ್ದಾರಿಗಳು ಅಂತ ನಾವು ಕರಿತೀವಿ. ತದನಂತರದಲ್ಲಿ ಭಾರತದಲ್ಲಿ ಸೊ ಭಾರತವನ್ನ ಉಲ್ಲೇಖಿಸಿ ಹೆರೋಡೋಟಸ್ ರವರು ಒಂದು ಹೇಳಿಕೆಯನ್ನ ನೀಡ್ತಾರೆ, ಭಾರತವು ಅತ್ಯಂತ ಹೆಚ್ಚು ಜನಸಂಖ್ಯೆ ಉಳ್ಳ ಪ್ರದೇಶವಾಗಿತ್ತು. ಸೊ ಇತಿಹಾಸದ ಪಿತಾಮಹನಾದಂತಹ ಹೆರೋಡೋಟಸ್ ಒಂದು ಹೇಳಿಕೆಯನ್ನ ನೀಡ್ತಾರೆ, ಏನಪ್ಪಾ ಅಂದ್ರೆ ಭಾರತವು ಅತ್ಯಂತ ಹೆಚ್ಚು ಜನಸಂಖ್ಯೆಯುಳ್ಳ ಪ್ರದೇಶವಾಗಿತ್ತು ಅಂತ ಹೇಳ್ತಾರೆ. ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಪ್ರದೇಶ ಅಂತ ಕರೀತಾರೆ. ತದನಂತರದಲ್ಲಿ ವಿ ಎಸ್ ಸ್ಮಿತ್ ಅವರು ಒಂದು ಹೇಳ್ತಾರೆ, ವಿ ಎಸ್ ಸ್ಮಿತ್ ರವರು ಭಾರತವು ಹಲವಾರು ಜನಾಂಗಗಳ ಒಂದು ಸಂಗ್ರಹಾಲಯ ಅಂತ ಕರೆದ್ರು. ಭಾರತವನ್ನ ಹಲವಾರು ಜನಾಂಗಗಳ ಸಂಗ್ರಹಾಲಯ ಅಂತ ಕರೆದ್ರು. ಸೊ ಭಾರತವನ್ನ ಹಲವಾರು ಜನಾಂಗಗಳ ಸಂಗ್ರಹಾಲಯ ಅಂತ ಕರೆದವ್ರು ಯಾರಪ್ಪ ಅಂದ್ರೆ ವಿ ಎ ಸ್ಮಿತ್ ಅಂತ ಕರೀತಾರೆ. ತದನಂತರದಲ್ಲಿ ಭಾರತದಲ್ಲಿ ಕಂಡುಬರುವಂತಹ ಜನಾಂಗೀಯ ಸಮೂಹಗಳು ಅಂತ ನಾವು ವಿಭಿನ್ನವಾಗಿ ಅಧ್ಯಯನ ಮಾಡ್ತೀವಿ. ಸೊ ಭಾರತೀಯ ಜನಾಂಗೀಯ ಸಮೂಹಗಳನ್ನ ವೈದಿಕ ಜನಾಂಗೀಯ ಸಮೂಹಗಳು ಅಂತ ಕೆಲವೊಂದು ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ರೆ, ತದನಂತರದಲ್ಲಿ ಇನ್ನೂ ಕೆಲವೊಂದಿಷ್ಟು ಗೌರ್ಮೆಂಟ್ ಬುಕ್ಸ್ಗಳಲ್ಲಿ ಸೊ ಬಿ ಎಸ್ ಗುಹಾರವರ ಪ್ರಕಾರ ಅಂತ ಕೊಟ್ಟವ್ರೆ. ಈ ಬಿ ಎಸ್ ಗುಹಾರವರ ಪ್ರಕಾರ ಜನಾಂಗೀಯ ಸಮೂಹಗಳು ಭಾರತದಲ್ಲಿ ಒಟ್ಟಾರೆಯಾಗಿ ಆರು. ತದನಂತರದಲ್ಲಿ ವೈದಿಕ ಸಂಸ್ಕೃತಿಯ ಪ್ರಕಾರ ಜನಾಂಗೀಯ ಸಮೂಹಗಳು ಭಾರತದಲ್ಲಿ ನಾಲ್ಕು ಅಂತ ಕರೀತೀವಿ. ಈ ಭಾರತದಲ್ಲಿ ಜನಾಂಗೀಯ ಸಮೂಹಗಳು ನಾಲ್ಕು ಯಾವ್ದ್ಯಾವ್ದು ಅಂತಂದ್ರೆ, ಫಸ್ಟ್ ಇಂಡೋ ಆರ್ಯನ್ನರು ಅಂತ ಕರಿತೀವಿ. ಭಾರತವನ್ನ ಇಂಡೋ ಆರ್ಯನ್ನರು ಆಗಮನ ಮಾಡ್ತಾರೆ. ಸೊ ಇಂಡೋ ಆರ್ಯ ಆರ್ಯನ್ನರು, ಸೊ ಆರ್ಯನ್ ಎಂಬ ಪದ ಅಂತಂದ್ರೆ ಆರ್ಯರು ಅಂತಂದ್ರೆ ಏನು ವೈದಿಕ ಸಂಸ್ಕೃತಿಯನ್ನ ಅವಲಂಬಿಸಿದಂತಹ ಜನಾಂಗದವರು ಅಂತ ಕರಿತೀವಿ. ಈ ಆರ್ಯರು ಮೂಲತಃ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ಎಂಟ್ರಿ ಕೊಡ್ತಾರೆ. ಸೊ ಮಧ್ಯ ಏಷ್ಯಾದ ಆ ಹುಲ್ಲುಗಾವಲಿನಿಂದ ಬಂದಂತಹ ಜನಾಂಗವೇ ಆರ್ಯ ಜನಾಂಗ ಅಂತ ನಾವು ಕರಿತೀವಿ. ಈ ಇಂಡೋ ಆರ್ಯನ್ನರ ಒಂದು ಟಿ ಇ ಟಿ ಕ್ವಶನ್ ಆಗಿತ್ತು ಒಂದು, ಮಂಗೋಲಾಯ್ಡ್ ಜನಾಂಗದವರ ಬಣ್ಣ ಯಾವುದು ಅಂತ ಕೇಳಿದ್ರು. ಮಂಗೋಲಾಯ್ಡ್ ಜನಾಂಗದವರ ಬಣ್ಣ ಯಾವುದು ಅಂತ ಕೇಳಿದ್ರು. ಸೊ ಅದೇ ರೀತಿಯಾಗಿ ಇಂಡೋ ಆರ್ಯನ್ನರ ಜನಾಂಗದ ಬಣ್ಣ ಯಾವ್ದಾಗಿತ್ತಪ್ಪ ಅಂತಂದ್ರೆ ಬಿಳಿ ಅಂತ ನಾವು ಕರಿತೀವಿ. ಬಿಳಿಯ ಒಂದು ಬಣ್ಣವನ್ನ ಉಲ್ಲೇಖಿಸುವಂತಹ ಜನಾಂಗ ಯಾವ್ದಪ್ಪ ಅಂತಂದ್ರೆ ಇಂಡೋ ಆರ್ಯನ್ನರು ಅಥವಾ ಆರ್ಯನ್ನರು ಅಂತ ಕರಿತೀವಿ. ಇವರು ಸದೃಢವಾದಂತಹ ದೇಹನ ದೇಹವನ್ನ ಹೊಂದಿದ್ರು. ತದನಂತರದಲ್ಲಿ ಒಂದು ಬಿಳಿಯ ಒಂದು ಕಲರನ್ನ ಹೊಂದಿದ್ರು. ತದನಂತರದಲ್ಲಿ ಮಂಗೋಲಾಯ್ಡ್ಸ್ ಅಂತ ಕರಿತೀವಿ. ಇದು ಕ್ವಶನ್ ಆಗಿತ್ತು ಟಿ ಇ ಟಿಗೆ. ಮಂಗೋಲಾಯ್ಡ್ ಯಾವ ಒಂದು ಜನಾಂಗಕ್ಕೆ ಸೇರಿದವರು ಅಂತ, ಅಂದ್ರೆ ಯಾವ ಒಂದು ಬಣ್ಣವನ್ನ ಉಲ್ಲೇಖ ಮಾಡ್ತಿತ್ತು ಅಂತ. ಸೊ ಇವರು ಹಳದಿ ಬಣ್ಣದ ಮೂಲಕ ಉಲ್ಲೇಖಗೊಂಡಿರುವಂತಹ ಜನಾಂಗ ಅಂತ ನಾವು ಕರಿತೀವಿ. ಇನ್ನು ತದನಂತರದಲ್ಲಿ ದ್ರಾವಿಡ ಜನಾಂಗ ಅಂತ ಕರಿತೀವಿ. ದ್ರಾವಿಡ ಜನಾಂಗದವರು ಸಹ ಕಪ್ಪು ಬಣ್ಣದ ಮೂಲಕ ಉಲ್ಲೇಖಗೊಂಡಿರುವಂತಹ ಜನಾಂಗ ಅಂತ ಕರಿತೀವಿ. ತದನಂತರದಲ್ಲಿ ಆದಿವಾಸಿ ಜನಾಂಗ. ಸೊ ಆದಿವಾಸಿ ಜನಾಂಗವು ಸಹ ಭಾರತದಲ್ಲಿ ಕಪ್ಪು ಬಣ್ಣದ ಒಂದು ಜನಾಂಗ ಅಂತ ಉಲ್ಲೇಖಿತವಾಗಿರುವಂತಹ ಜನಾಂಗ ಅಂತ ಕರಿತೀವಿ. ಒಟ್ಟಾರೆಯಾಗಿ ಬಿ ಎಸ್ ಗುಹಾರವರ ಪ್ರಕಾರ ಆರು ಜನಾಂಗೀಯ ಸಮೂಹಗಳನ್ನ ಉಲ್ಲೇಖ ಮಾಡಿದ್ರೆ, ವೈದಿಕ ಸಂಸ್ಕೃತಿಯ ಪ್ರಕಾರ ನಾವು ಏನಂತ ಮಾಡ್ತೀವಿ ಅಂದ್ರೆ ಇಂಡೋ ಆರ್ಯನ್ನರು, ಮಂಗೋಲಾಯ್ಡ್ಸ್, ದ್ರಾವಿಡ, ಆದಿವಾಸಿ ಜನಾಂಗ ಅಂತ ಕರಿತೀವಿ. ಸೊ ಇವರ ಒಂದು ಬಣ್ಣ ಅಂತಕ್ಕಂತಹ ತುಂಬಾ ಇಂಪಾರ್ಟೆಂಟ್ ಟಿ ಇ ಟಿ ಎಕ್ಸಾಮ್ಗೆ, ಸೊ ನೋಡ್ಕೊಂಡಿರಿ. ತದನಂತರದಲ್ಲಿ ಭಾರತದ ಒಂದು ಒಟ್ಟಾರೆಯಾಗಿ ವಿಸ್ತೀರ್ಣವನ್ನ ನಾವು ನೋಡಿದಾಗ, ಸೊ ಭಾರತದ ಒಂದು ಒಟ್ಟಾರೆ ವಿಸ್ತೀರ್ಣ ಅಂತ ಹೇಳಿದಾಗ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡ್ನೂರ ಅರವತ್ಮೂರು ಚದರ್ ಕಿಲೋಮೀಟರ್ಗಳಷ್ಟು ಭಾರತ ಒಟ್ಟಾರೆಯಾಗಿ ವಿಸ್ತೀರ್ಣವನ್ನ ಹೊಂದಿದ್ದು, ಭಾರತದ ಒಂದು ಪೂರ್ವದಿಂದ ಪಶ್ಚಿಮಕ್ಕೆ ಇರುವಂತಹ ಅಥವಾ ಪಶ್ಚಿಮದಿಂದ ಪೂರ್ವಕ್ಕೆ ಇರುವಂತಹ ವಿಸ್ತೀರ್ಣ ಅಂತ ನೋಡಿದಾಗ ಎರಡು ಸಾವಿರದ ಒಂಬೈನೂರ ಮೂವತ್ಮೂರು ಚದರ್ ಕಿಲೋಮೀಟರ್ ಅಂತ ಕರಿತೀವಿ. ತದನಂತರದಲ್ಲಿ ಭಾರತವು ಉತ್ತರದಿಂದ ದಕ್ಷಿಣಕ್ಕೆ ಉತ್ತರದಿಂದ ದಕ್ಷಿಣಕ್ಕೆ ಉಲ್ಲೇಖವನ್ನ ನೋಡಿದಾಗ ಮೂರು ಸಾವಿರದ ಎರಡ್ನೂರ ಹದಿನಾಲ್ಕು ಚದರ್ ಕಿಲೋಮೀಟರ್ಗಳ ವಿಸ್ತೀರ್ಣವನ್ನ ಹೊಂದಿದೆ. ಇನ್ನು ಭಾರತದ ಒಂದು ಉಲ್ಲೇಖವನ್ನ ನಾವು ನೋಡಿದಾಗ, ಸೊ ವಿಷ್ಣು ಪುರಾಣದ ಪ್ರಕಾರ ಭಾರತದ ಉಲ್ಲೇಖವನ್ನ ನಾವು ನೋಡಿದಾಗ, ಉತ್ತರಂ ಯತ್ ಸಮುದ್ರಸ್ಯ ಯಂ ಹಿಮಾದ್ರಿಶ್ಚೈವ ದಕ್ಷಿಣ ವರ್ಷಂ ತದ್ಭಾರತಂ ನಮಃ ಭಾರತೀ ಯತ್ರ ಸಂತತಿ ಅಂತ ನಾವು ಕರಿತೀವಿ. ಏನು ಭಾರತದ ಒಂದು ವಿಸ್ತೀರ್ಣ ಐತಲ್ಲ, ಸೊ ಅಂತಹ ಭಾರತದ ವಿಸ್ತೀರ್ಣವು ದಕ್ಷಿಣದ ಆ, ಹಿಮ ಆ, ದಕ್ಷಿಣದ ಒಂದು ಸಮುದ್ರದಿಂದ, ಏನು ಹಿಂದೂ ಮಹಾಸಾಗರ ಇದೆಯಲ್ಲ, ಸಮುದ್ರದಿಂದ ಉತ್ತರ ಉತ್ತರಕ್ಕೆ, ಅಂದ್ರೆ ಉತ್ತರ ಅಂತಂದ್ರೆ ಹಿಮಾಲಯ ಪರ್ವತ, ಏನು ಸಮುದ್ರದಿಂದ ಉತ್ತರಕ್ಕೆ ಹಾಗೂ ಹಿಮಾಲಯದಿಂದ ದಕ್ಷಿಣಕ್ಕೆ ಇರುವಂತಹ ಒಂದು ದೇಶವೇ ಭಾರತ ಅಂತಕ್ಕಂತಹದ್ದನ್ನ ನಾವು ವಿಷ್ಣು ಪುರಾಣದ ಪ್ರಕಾರ ಒಂದು ಉಲ್ಲೇಖ ಮಾಡಿದ್ವಿ. ವಿಷ್ಣು ಪುರಾಣದ ಪ್ರಕಾರ ಅಂತ ನಾವು ಹೇಳ್ತೀವಿ. ತದನಂತರದಲ್ಲಿ ಭಾರತವು ಹಲವಾರು ಜನಾಂಗೀಯ ಜನಾಂಗದ ಒಂದು ಸಮೂಹವಾಗಿತ್ತು, ಹಲವಾರು ರಾಜ್ಯಗಳ ಒಂದು ಒಕ್ಕೂಟ ಆಗಿತ್ತು. ಭಾರತದಲ್ಲಿ ಕಂಡುಬರುವಂತಹ ರಾಜ್ಯಗಳು ಇಪ್ಪತ್ತೆಂಟು ರಾಜ್ಯಗಳು ಹಾಗೂ ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಅಂತ ಕರೀತೀವಿ. ಎಂಟು ಕೇಂದ್ರಾಡಳಿತ ಪ್ರದೇಶಗಳು. ಭಾರತದಲ್ಲಿ ಒಟ್ಟಾರೆಯಾಗಿ ಆ, ಸಂವಿಧಾನಾತ್ಮಕವಾಗಿ ಇರುವಂತಹ ಒಂದು ಭಾಷೆಗಳ ಸಂಖ್ಯೆ ಅಂತಂದ್ರೆ ಇಪ್ಪತ್ತೆರಡು ಅಂತ ಕರಿತೀವಿ. ಹೀಗೆ ಭಾರತ ಆ, ವಿಸ್ತೀರ್ಣದಲ್ಲಿ ಆಗಿರ್ಬೋದು, ಸೊ ಜನಸಂಖ್ಯೆಯಲ್ಲಿ ಆಗಿರ್ಬೋದು, ತನ್ನದೇ ಛಾಪನ್ನ ಮೂಡಿಸಿರುವಂತಹ ದೇಶ ಅಂತ ಕರಿತೀವಿ. ಸೊ ಭಾರತದ ಒಂದು ಜನಸಂಖ್ಯಾ ಉಲ್ಲೇಖವನ್ನ ಮಾಡಿದಾಗ ಚೀನಾವನ್ನ ಹಿಂದಿಕ್ಕಿ ಭಾರತ ಮೊದಲನೇ ಸ್ಥಾನದಲ್ಲಿ ಜನಸಂಖ್ಯೆಯಲ್ಲಿ ಕಂಡು ಬರ್ತದೆ. ಸೊ ಜನಸಂಖ್ಯೆಯಲ್ಲಿ ಮೊದಲನೇ ಸ್ಥಾನದಲ್ಲಿರುವಂತಹ ದೇಶ ಅಂದ್ರೆ ಪ್ರಸ್ತುತ ನಮ್ಮ ಹೆಮ್ಮೆಯ ಭಾರತ ಅಂತ ಕರಿತೀವಿ. ತದನಂತರದಲ್ಲಿ ಭಾರತದ ಒಂದು ವಿಸ್ತೀರ್ಣವನ್ನ ನೋಡಿದಾಗ ಭಾರತದ ವಿಸ್ತೀರ್ಣವು ಪ್ರಾಪಂಚಿಕ ವಿಸ್ತೀರ್ಣದಲ್ಲಿ ಎರಡು ಪಾಯಿಂಟ್ ನಾಲ್ಕು ಪ್ರತಿಶತದಷ್ಟು ಕಂಡು ಬರ್ತದೆ ಅಂತ ನಾವು ಕರಿತೀವಿ. ಟೂ ಪಾಯಿಂಟ್ ಫೋರ್ ಪ್ರತಿಶತದಷ್ಟು ಭಾರತದ ವಿಸ್ತೀರ್ಣವು ಪ್ರಾಪಂಚಿಕ ವಿಸ್ತೀರ್ಣದಲ್ಲಿ ಇದೆ ಅಂತ ನಾವು ಹೇಳ್ತೀವಿ. ಇನ್ನು ಭಾರತವು ವಿಸ್ತೀರ್ಣದಲ್ಲಿ ಏಳನೆಯ ದೊಡ್ಡ ರಾಷ್ಟ್ರ ಅಂತ ಕರಿತೀವಿ. ವಿಸ್ತೀರ್ಣದಲ್ಲಿ ಭಾರತ ಎಷ್ಟನೇ ದೊಡ್ಡ ರಾಷ್ಟ್ರ ಅಂತ ಕೇಳ್ತಾನೆ, ಏಳನೆಯ ದೊಡ್ಡ ರಾಷ್ಟ್ರ ಅಂತ ನಾವು ಕರಿತೀವಿ. ಹಾಗಾದ್ರೆ ಉಳಿದಿರುವಂತಹ ಆರು ರಾಷ್ಟ್ರಗಳು ಯಾವ್ದ್ಯಾವ್ದು? ಸೊ ಒಂದನೆಯದಾಗಿ ವಿಸ್ತೀರ್ಣವನ್ನ ಹೋಲಿಕೆ ಮಾಡಿದಾಗ ವಿಸ್ತೀರ್ಣದಲ್ಲಿ ಒಂದನೇ ದೊಡ್ಡ ರಾಷ್ಟ್ರ ರಷ್ಯಾ. ರಷ್ಯಾ, ಎರಡನೇದು ಕೆನಡಾ, ಮೂರನೇದು ಚೀನಾ, ನೆಕ್ಸ್ಟ್ ಉತ್ತರ ಅಮೇರಿಕಾ, ಐದನೇದು ನಿಮ್ಗೊಂದು ಒಂದು ಕೋಡ್ ಅಂತಾನೆ ಹೇಳ್ಬೋದು, R C Cuba, R C Cuba ಅಂತ ನಾವು ಕರಿತೀವಿ. ರಷ್ಯಾ, ಕೆನಡಾ, ಚೀನಾ, ಉತ್ತರ ಅಮೇರಿಕಾ, ಬ್ರೆಜಿಲ್. ಸೊ ನಾಲ್ಕು ಐದನೇದು ಬ್ರೆಜಿಲ್ ಅಂತ ಕರೀತೀವಿ. ತದನಂತರದಲ್ಲಿ ಆರನೇದು ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾ ಆಸ್ಟ್ರೇಲಿಯಾ ಅಂತ ಕರೀತೀವಿ. ತದನಂತರದಲ್ಲಿ ಭಾರತ ಏಳನೆಯ ವಿಸ್ತೀರ್ಣದ ಒಂದು ದೇಶ ಅಂತ ಕರಿತೀವಿ. ನೆಕ್ಸ್ಟ್ನೇದು ಸಹ ನಿಮ್ಗೆ ಕೇಳ್ಬೋದು, ಭಾರತ ಆದ್ಮೇಲೆ ಇರ್ತಕ್ಕಂತಹ ದೇಶ ಯಾವುದು ಅಂತ ಹೇಳಿದಾಗ ಅರ್ಜೆಂಟೈನಾ ಅಂತ ಕರಿತೀವಿ, ಅರ್ಜೆಂಟೈನಾ. ಹೀಗೆ ಎಂಟು ಒಂದು ರಾಷ್ಟ್ರಗಳನ್ನ ನೋಡಿದಾಗ ಭಾರತವು ಏಳನೇ ಸ್ಥಾನದಲ್ಲಿ ಕಂಡು ಬರ್ತದೆ ಅಂತ ನಾವು ಹೇಳ್ತೀವಿ. ಇನ್ನು ಜನಸಂಖ್ಯೆಯಲ್ಲಿ ಫಸ್ಟ್ ನಮ್ಮ ಭಾರತ, ಸೆಕೆಂಡ್ ಚೀನಾ, ಚೀನಾ ಅಂತ ಕರಿತೀವಿ. ಇನ್ನು ಕೊನೆಯದಾಗಿ ಭಾರತದ ಒಂದು ಕಿರು ಪರಿಚಯವನ್ನ ನಾವು ನೋಡಿದಾಗ ಸೊ ಭಾರತದ ನೆರೆಯ ರಾಷ್ಟ್ರಗಳು ಅಂತ ಕರಿತೀವಿ. ಭಾರತದ ನೆರೆಯ ದೇಶಗಳು ಯಾವ್ದ್ಯಾವ್ದು ಮತ್ತು ಅವುಗಳ ಗಡಿ ವಿಸ್ತೀರ್ಣ ಎಷ್ಟು. ಸೊ ಒಟ್ಟಾರೆಯಾಗಿ ಈ ಟಾಪಿಕ್ನ ನೋಡೋಣ. ಸೊ ಭಾರತದ ನೆರೆಯ ರಾಷ್ಟ್ರಗಳು ಅಂತ ಹೇಳಿದಾಗ ಒಂದನೆಯದಾಗಿ ಚೀನಾ, ಚೀನಾ ಭಾರತದ ಉತ್ತರ ದಿಕ್ಕಿನಲ್ಲಿ ಕಂಡು ಬರುವಂತಹದ್ದು ಅಂತ ನಾವು ಕರಿತೀವಿ. ತದನಂತರದಲ್ಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಅಂತ ಕರಿತೀವಿ. ಇವುಗಳು ಭಾರತದ ವಾಯುವ್ಯ ದಿಕ್ಕಿನಲ್ಲಿ ಕಂಡು ಬರುವಂತಹ ಒಂದು ರಾಷ್ಟ್ರಗಳು ಅಂತ ನಾವು ಕರಿತೀವಿ. ತದನಂತರದಲ್ಲಿ ಭಾರತದ ಈಶಾನ್ಯ ದಿಕ್ಕಿನಲ್ಲಿ ಕಂಡು ಬರುವಂತಹದ್ದು ಅಂತಂದ್ರೆ ಭೂತಾನ ಮತ್ತು ನೇಪಾಳ. ಈ ಎರಡೂ ರಾಷ್ಟ್ರಗಳು ಸಹ ಭಾರತದ ಈಶಾನ್ಯ ದಿಕ್ಕಿನಲ್ಲಿ ಕಂಡು ಬರುವಂತಹ ರಾಷ್ಟ್ರಗಳು ಅಂತ ನಾವು ಕರಿತೀವಿ. ತದನಂತರದಲ್ಲಿ ಭಾರತದ ಒಂದು ನೈಋತ್ಯ ದಿಕ್ಕಿನಲ್ಲಿ ನೈಋತ್ಯ ದಿಕ್ಕಿನಲ್ಲಿ ಕಂಡು ಬರುವಂತಹ ರಾಷ್ಟ್ರಗಳು ಅಂತ ನಾವು ನೋಡಿದಾಗ ಮಾಲ್ಡೀವ್ಸ್. ಮಾಲ್ಡೀವ್ಸ್ ಭಾರತದ ನೈಋತ್ಯ ದಿಕ್ಕಿನಲ್ಲಿ ಕಂಡು ಬರುವಂತಹ ರಾಷ್ಟ್ರ ಅಂತ ನಾವು ಕರಿತೀವಿ. ತದನಂತರದಲ್ಲಿ ಭಾರತದ ಆಗ್ನೇಯ ದಿಕ್ಕಿನಲ್ಲಿ ಕಂಡು ಬರುವಂತಹ ರಾಷ್ಟ್ರ ಅಂತಂದ್ರೆ ಶ್ರೀಲಂಕಾ ಅಂತ ಕರಿತೀವಿ, ಶ್ರೀಲಂಕಾ. ಇನ್ನು ಭಾರತದ ಒಂದು ಮುಗೀತು. ಭಾರತದ ಒಂದು ಪೂರ್ವ ದಿಕ್ಕಿನಲ್ಲಿ ಕಂಡು ಬರುವಂತಹ ರಾಷ್ಟ್ರಗಳು ಅಂತಂದ್ರೆ ಬಾಂಗ್ಲಾದೇಶ ಮತ್ತು ಮಯನ್ಮಾರ್. ಮಯನ್ಮಾರ್ ರಾಷ್ಟ್ರಗಳು ಭಾರತದ ಪೂರ್ವ ದಿಕ್ಕಿನಲ್ಲಿ ಕಂಡು ಬರುವಂತಹ ನೆರೆಯ ರಾಷ್ಟ್ರಗಳು ಅಂತ ನಾವು ಕರಿತೀವಿ. ಒಟ್ಟಾರೆಯಾಗಿ ಈ ನೆರೆಯ ರಾಷ್ಟ್ರಗಳನ್ನ ಹೊಂದಿರತಕ್ಕಂತಹ ಭಾರತವು ಒಟ್ಟಾರೆಯಾಗಿ ಸೇಫ್ಟಿಯಿಂದ ಕೂಡಿರ್ತಕ್ಕಂತಹ ಭಾರತ ಅಂತ ಕರಿತೀವಿ. ಕಾರಣ ಮೂರು ದಿಕ್ಕಿನಲ್ಲಿ ನೀರಿನಿಂದ ಆವೃತವಾಗಿರುವಂತಹ ಭಾರತ ಉತ್ತರ ದಿಕ್ಕಿನಲ್ಲಿ ಹಿಮಾಲಯದಿಂದ ಆವೃತವಾಗಿದೆ. ವಿದೇಶಿಯರ ಆಕ್ರಮಣಗಳು ಅಂತಕ್ಕಂತಹದ್ದು ನಮ್ಮ ಭಾರತದ ಮೇಲೆ ಅತಿ ಹೆಚ್ಚು ಅನ್ನೋದಕ್ಕಿಂತಲೂ ಅತಿ ಕಡಿಮೆ ಅಂತ ನಾವು ಕರಿತೀವಿ. ಎಲ್ಲ ಒಂದು ನಾಲ್ಕು ದಿಕ್ಕಿನಿಂದಲೂ ಸೇಫ್ಟಿಯಿಂದ ಕೂಡಿರ್ತಕ್ಕಂತಹ ದೇಶ ನಮ್ಮ ಭಾರತ ಅಂತ ಕರಿತೀವಿ. ಇನ್ನು ಭಾರತದ ಒಂದು ಗಡಿ ವಿಸ್ತೀರ್ಣವನ್ನ ನೋಡಿದಾಗ, ಇತರೆ ರಾಷ್ಟ್ರಗಳೊಂದಿಗೆ ಭಾರತದ ಒಂದು ವಿಸ್ತೀರ್ಣವನ್ನ, ಗಡಿ ರೇಖೆಗಳನ್ನ ನಾವು ನೋಡಿದಾಗ ಎಷ್ಟೆಷ್ಟು ಕಿಲೋಮೀಟರ್ಗಳಷ್ಟು ಗಡಿಯನ್ನ ಹೊಂದಿದೆ ಅಂತ ನೋಡಿದಾಗ, ಒಂದನೆಯದಾಗಿ ಫಸ್ಟ್ ಬಾಂಗ್ಲಾ. ಇದನ್ನ ನೀವು ಒಂದು ಕೋಡ್ ಮೂಲಕ ಕಲಿಬಹುದು ಅಂತ ಇಚ್ಛಿಸ್ತೀನಿ. ಸೊ ಬಚ್ಪನ್ ಎಂ ಬಿ ಎ ಅಂತ ನೆನ್ಪಿಡ್ಬೋದು. ಎಂ ಬಿ ಎ ನಿಮಗೆ ಕೋರ್ಸ್ ಅಂತೂ ಗೊತ್ತಿರ್ತದೆ ಕಾಮನ್ ಆಗಿ. ಸೊ ಅದನ್ನ ಬಚ್ಪನ್ ಬಚ್ಪನ್ ಎಂ ಬಿ ಎ ಅಂತಾನು ಕರಿಬೋದು. ಓಕೆ, ಬಚ್ಪನ್ ಎಂ ಬಿ ಎ. ಬಚ್ಪನ್ ಅಂದ್ರೆ ಫಸ್ಟ್ ಬಾಂಗ್ಲಾ, ಫುಲ್ ಆಗಿ ಬರೆಯಲ್ಲ, ಸೊ ಮೇಲ್ಗಡೆ ಕೋಡ್ ಇದೆ, ನಿಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಎರಡನೇದಾಗಿ ಚೀನಾ, ಮೂರನೇದಾಗಿ ಪಾಕಿಸ್ತಾನ್, ನಾಲ್ಕನೇದಾಗಿ ನೇಪಾಳ್, ಐದನೇದಾಗಿ ಮಯನ್ಮಾರ್, ಆರನೇದಾಗಿ ಭೂತಾನ್, ತದನಂತರದಲ್ಲಿ ಅಫ್ಘಾನಿಸ್ತಾನ. ಸೊ ಬಾಂಗ್ಲಾದೇಶ ಭಾರತದೊಂದಿಗೆ ಅತಿ ಉದ್ದವಾದ ಗಡಿರೇಖೆಯನ್ನ ಹೊಂದಿರತಕ್ಕಂತಹ ದೇಶ ಅಂತ ನಾವು ಕರಿತೀವಿ. ಸೊ ಎರಡನೇದಾಗಿ ಚೀನಾ, ನೆಕ್ಸ್ಟ್ ಪಾಕಿಸ್ತಾನ್, ನೇಪಾಳ, ಮಯನ್ಮಾರ್, ಭೂತಾನ್ ಹಾಗೂ ಅಫ್ಘಾನಿಸ್ತಾನ್. ಸೊ ಅಫ್ಘಾನಿಸ್ತಾನ್ ಅತ್ಯಂತ ಕಡಿಮೆ ಗಡಿರೇಖೆಯನ್ನ ಹೊಂದಿರುವಂತಹ ದೇಶ ಅಂತ ನಾವು ಕರೆದ್ರೆ, ಅಫ್ಘಾನಿಸ್ತಾನ್ ಭಾರತದ ಏಕೈಕ ಕೇಂದ್ರಾಡಳಿತ ಪ್ರದೇಶವಾದಂತಹ ಲಡಾಖ್, ಈ ಲಡಾಖ್ನೊಂದಿಗೆ ಮಾತ್ರ ಎಂಬತ್ತು ಕಿಲೋಮೀಟರ್ಗಳಷ್ಟು ಗಡಿರೇಖೆಯನ್ನ ಹೊಂದಿದೆ. ಸೊ ಅದನ್ನ ಬಿಟ್ರೆ ಭಾರತದ ಯಾವುದೇ ರಾಜ್ಯದೊಂದಿಗೆ, ಯಾವುದೇ ಕೇಂದ್ರಾಡಳಿತ ಪ್ರದೇಶದೊಂದಿಗೆ ಸೊ ಅಫ್ಘಾನಿಸ್ತಾನ್ ಹೊಂದಿಲ್ಲ. ಒಂದು ಏಕೈಕ ಅದು ಲಡಾಖ್, ಲಡಾಖ್ನೊಂದಿಗೆ ಎಂಬತ್ತು ಕಿಲೋಮೀಟರ್ಗಳಷ್ಟು. ಈ ಲಡಾಖ್ ಮತ್ತು ಜಮ್ಮು ಕಾಶ್ಮೀರ್ ಒಂದೇ ಒಂದು ಕೇಂದ್ರಾಡಳಿತ ಪ್ರದೇಶದಲ್ಲಿ ಸೀಮಿತವಾಗಿದ್ವು. ಸೊ ಇವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅದನ್ನ ಲಡಾಖ್ ಮತ್ತು ಜಮ್ಮು ಕಾಶ್ಮೀರ್ ಎಂಬ ಎರಡು ವಿಭಿನ್ನ ಕೇಂದ್ರಾಡಳಿತ ಪ್ರದೇಶಗಳನ್ನ ಬೇರೆ ಮಾಡಿದ್ರು. ತದನಂತರದಲ್ಲಿ ಬಾಂಗ್ಲಾ ಅಂತ ನೋಡಿದಾಗ ನಾಲ್ಕು ಸಾವಿರದ ತೊಂಬತ್ತಾರು ಕಿಲೋಮೀಟರ್ಗಳಷ್ಟು ಗಡಿ ಉದ್ದವನ್ನ ಹೊಂದಿದೆ. ತದನಂತರದಲ್ಲಿ ಮೂರ್ ಸಾವಿರದ ಒಂಬೈನೂರ ಹದಿನೇಳು, ಪಾಕಿಸ್ತಾನ ಮೂರ್ ಸಾವಿರದ ಮುನ್ನೂರ ಹತ್ತು, ನೇಪಾಳ ಹದಿನೇಳುನೂರ ಐವತ್ತೆರಡು, ಮಯನ್ಮಾರ ಹದಿನಾಲ್ಕುನೂರ ಐವತ್ತು ಎಂಟು, ತದನಂತರದಲ್ಲಿ ಐದುನೂರ ಎಂಬತ್ತೇಳರಷ್ಟು ಗಡಿರೇಖೆಯನ್ನ ಎಲ್ಲಾ ರಾಷ್ಟ್ರಗಳು ಸಹ ಇಲ್ಲಿ ಹೊಂದಿದೆ ಹೊಂದಿವೆ ಅಂತ ನಾವು ನೋಡ್ತೀವಿ. ತದನಂತರದಲ್ಲಿ ಭಾರತದಲ್ಲಿ ಅತ್ಯಂತ ವಿಸ್ತೀರ್ಣವಾಗಿರುವಂತಹ ಒಂದು ರಾಜ್ಯ ಅಂತ ನಾವು ನೋಡಿದಾಗ ವಿಸ್ತೀರ್ಣದಲ್ಲಿ ಅತ್ಯಂತ ಹೆಚ್ಚು ಹೊಂದಿರತಕ್ಕಂತಹದ್ದು ರಾಜಸ್ಥಾನ್. ವಿಸ್ತೀರ್ಣದಲ್ಲಿ ಅತಿ ಕಡಿಮೆ ಹೊಂದಿರುವಂತಹ ರಾಜ್ಯ ಗೋವಾ ಅಂತ ನಾವು ಕರಿತೀವಿ, ಗೋವಾ. ಇನ್ನು ಜನಸಂಖ್ಯೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನ ಅತಿ ಹೆಚ್ಚು ಹೊಂದಿರತಕ್ಕಂತಹ ರಾಜ್ಯ ಅಂತಂದ್ರೆ ಉತ್ತರ ಪ್ರದೇಶ ಅಂತ ಕರಿತೀವಿ. ಅತಿ ಕಡಿಮೆ ಜನಸಂಖ್ಯೆ ಹೊಂದಿರತಕ್ಕಂತಹ ಭಾರತದ ರಾಜ್ಯ ಅಂತಂದ್ರೆ ಸಿಕ್ಕಿಂ ಅಂತ ನಾವು ಕರಿತೀವಿ. ಇನ್ನು ಸಾವಯವ ಕೃಷಿಯನ್ನ ಮೊಟ್ಟ ಮೊದಲ ಬಾರಿಗೆ ಅಳವಡಿಸಿಕೊಂಡ ರಾಜ್ಯ ಅಂತಂದ್ರೆ ಸಿಕ್ಕಿಂ ಅಂತ ಕರಿತೀವಿ. ಅತಿ ಹೆಚ್ಚು ಗೋಧಿಯನ್ನ ಉತ್ಪಾದನೆ ಮಾಡುವಂತಹ ರಾಜ್ಯ ಅಂತಂದ್ರೆ ಉತ್ತರ ಪ್ರದೇಶ ಅಂತ ಕರಿತೀವಿ. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರೋದು ಸಹ ಉತ್ತರ ಪ್ರದೇಶ ಅಂತ ನಾವು ಕರಿತೀವಿ. ಇನ್ನು ಗೋವಾ, ಗೋವಾ ಅಂತ ಬಂದ್ರೆ ಅತಿ ಚಿಕ್ಕ ರಾಜ್ಯ ಅಂತ ನಾವು ಕರಿತೀವಿ ವಿಸ್ತೀರ್ಣದಲ್ಲಿ. ತದನಂತರದಲ್ಲಿ ಅತಿ ಕಡಿಮೆ ಒಂದು ಕರಾವಳಿ ತೀರವನ್ನ ಹೊಂದಿರತಕ್ಕಂತಹದ್ದು ಅಂತಂದ್ರೆ ಗೋವಾ ಅಂತ ನಾವು ಕರಿತೀವಿ. ಇನ್ನು ರಾಜಸ್ಥಾನ್, ಇದನ್ನ ಬಿಸಿಲು ಅಂತ ಕರಿತೀವಿ, ಬಿಸಿಲು ಭೂಮಿ ಅಂತ ಕರಿತೀವಿ, ಥಾರ್ ಮರುಭೂಮಿಯನ್ನ ಒಳಗೊಂಡಿರುವಂತಹ ರಾಜ್ಯ ಅಂತ ನಾವು ಕರಿತೀವಿ. ತದನಂತರದಲ್ಲಿ ಭಾರತದ ಒಂದು ಕರಾವಳಿಯನ್ನ ನೋಡಿದಾಗ, ಸೊ ಭಾರತದ ಕರಾವಳಿಯ ಉದ್ದ ಆರ್ ಸಾವಿರದ ಒಂದು ನೂರು, ಇದು ದ್ವೀಪಗಳನ್ನ ಹೊರತುಪಡಿಸಿ ಆರ್ ಸಾವಿರದ ಒಂದು ನೂರು ಕಿಲೋಮೀಟರ್ ಕರಾವಳಿಯನ್ನ ಹೊಂದಿದ್ರೆ, ದ್ವೀಪಗಳನ್ನ ಒಳಗೊಂಡಂತೆ ಏಳು ಸಾವಿರದ ಐದ್ನೂರ ಹದಿನಾರು ಕಿಲೋಮೀಟರ್ಗಳಷ್ಟು ಕರಾವಳಿಯನ್ನ ಹೊಂದಿದೆ ಅಂತ ನಾವು ಕರಿತೀವಿ. ಇನ್ನು ಕರ್ನಾಟಕದ ಕರಾವಳಿ ತೀರದ ಉದ್ದ ಅಂತಂದ್ರೆ ಮುನ್ನೂರ ಇಪ್ಪತ್ತು ಕಿಲೋಮೀಟರ್. ಕರಾವಳಿ ಒಂದು ಜಿಲ್ಲೆಗಳು ಅಂತ ಹೇಳಿದಾಗ ಕರ್ನಾಟಕದಲ್ಲಿ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಹಾಗೂ ಉಡುಪಿ ಅಂತ ನಾವು ಕರಿತೀವಿ. ಉಡುಪಿ ಈ ಮೂರು ಜಿಲ್ಲೆಗಳು ಸಹ ಕರಾವಳಿ ಜಿಲ್ಲೆಗಳು ಅಂತ ನಾವು ಕರಿತೀವಿ. ಸೊ ನನ್ನ ತರಗತಿಯು ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಇನ್ನೊಂದು ವಿಶೇಷ ಸುದ್ದಿ, ನಾನೇ ರಚಿಸಿರುವಂತಹ ಒಂದು ಆರನೇ ತರಗತಿಯಿಂದ ಹತ್ತನೇ ತರಗತಿಯ ಒಂದು ಸಮಾಜ ವಿಜ್ಞಾನ ಪುಸ್ತಕ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕೆಂಬ ಮಹದಾಶೆಯನ್ನ ಹೊಂದಿದ್ದೇನೆ. ಈ ಪುಸ್ತಕಕ್ಕೆ ತಮ್ಮೆಲ್ಲರ ಸಪೋರ್ಟ್ ಇರಲಿ. ಧನ್ಯವಾದಗಳು. ಪುಸ್ತಕದ ಹೆಸರು ಸ್ಪರ್ಧಾ ಲೇಖನಿ. ಧನ್ಯವಾದಗಳು.